ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ಬಹಳ ಮಹತ್ವವಾದ ಸುದ್ದಿ ತೆಗೆದುಕೊಂಡು ಬಂದಿದ್ದೇನೆ. Gokak ದ ಹೈ ವೋಲ್ಟೇಜ್ Gokak ಮತಕ್ಷೇತ್ರ ಎರಡು ದಿನ ಆಯಿತು ನಾಮಪತ್ರ ಪ್ರಾರಂಭ ಆಗಿ, ನಾಮಪತ್ರನೇ ಯಾರೂ ಸಲ್ಲಿಸಿಲ್ಲ ಇನ್ನೂವರೆಗೆ, ಟಿಕೆಟು ಫೈನಲ್ ಆಗಿಲ್ಲ. ನಾಳೆ ಸುಪ್ರೀಂ ಕೋರ್ಟ್ ಅಂತಿಮ ತೀರ್ಮಾನ. ಯಾವ ತಿರುವು ಪಡೆಯುತ್ತೆ Gokak ಕ್ಕೆ? ಅದರಲ್ಲಿ ಮಹತ್ವಪೂರ್ವವಾದ ಇವತ್ತು ಸುದ್ದಿ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ Gokak ಮತಕ್ಷೇತ್ರದ ಮೇಲೆ ಭಾರಿ ಅಟಂಬಾಮನ್ನು ಸಿಡಿಸಿಬಿಟ್ಟಿದ್ದಾರೆ. ಅದು ಯಾವ ಅಟಂಬಾಮಪ್ಪ? ಅಶೋಕ್ ಪೂಜಾರಿಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕೇ ಸಿಗುತ್ತೆ. ಅವರು ತಮ್ಮ ರಾಜಕೀಯ ಗುರುಗಳಾದ ಡಿ ಕೆ ಶಿವಕುಮಾರ್ ಅವರ ಜೊತೆ ತೆರೆ ಮರೆಯಲ್ಲಿ ಲಾಬಿ ನಡೆಸ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಯಕ್ಷ ಪ್ರಶ್ನೆ ಆಗುತ್ತೆ ವೀಕ್ಷಕರೇ, ಅಶೋಕ್ ಪೂಜಾರಿ ಕಾಂಗ್ರೆಸ್ ಟಿಕೆಟ್ ತಗೊಂಡ್ರೆ, ಆ ಕಾಂಗ್ರೆಸ್ ಟಿಕೆಟ್ ತಗೊಂಡಾದ್ಮೇಲೆ ಅವರ ಬೆಂಬಲಿಗರೇನಾದರೂ ಅಶೋಕ್ ಪೂಜಾರಿಗೆ ಸಮ್ಮತಿ ಕೊಟ್ಟಿದ್ದಾರ? ಅವರು ಒಂದು ಮಾತು ಹೇಳಿದ್ರು, ನಮ್ಮ ಸ್ಟುಡಿಯೋದಲ್ಲಿ ಹೇಳಿದರು, ನಮಗೆ ಮುಖತವಾಗಿ ಭೇಟಿಯಾಗಿ ಹೇಳಿದ್ರು, ದೂರವಾಣಿ ಮುಖಾಂತರ ಹೇಳಿದರು. ನನ್ನ ಬೆಂಬಲಿಗರಾದಂಥ ಎಪ್ಪತ್ತು ಎಪ್ಪತ್ತೈದು ಸಾವಿರ ಜನ ಯಾವ ನಿರ್ಣಯ ತಗೋತಾರೆ ಅದಕ್ಕೆ ನಾನು ಬದ್ಧನಿದ್ದೀನಿ ಅಂತ. ಆದರೆ ಕೆಲವು ಬೆಂಬಲಿಗರನ್ನ ನಾವು ಕೇಳಿದೀವಿ, ಅಶೋಕ್ ಪೂಜಾರಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರೆ ಹೇಗೆ ಅಂತ. ಅದು ನಾವು ಅದಕ್ಕೆ ಒಪ್ಪಲ್ಲ ರೀ. ಅವರು ಮತ್ತೆ ಪ್ರಬಲ ಅಭ್ಯರ್ಥಿಯಾಗಿ, ಸರ್ವಸಮ್ಮತ ಅಭ್ಯರ್ಥಿಯಾಗಿ ನಿಂದಿರ್ಬೇಕು ಒಂದು, ಇಲ್ದಿದ್ರೆ ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಆಗಿ ನಿಲ್ಬೇಕು. ಈಗ ಬಿ ಜೆ ಪಿ ಬಾಗಲ ಶತಾಯ ಗತಾಯ ಅವರಿಗೆ ಮುಚ್ಚಿ ಹೋದಂಗಾಗಿದೆ. ಬಿ ಜೆ ಪಿ ಬಾಗಿಲು ಮುಚ್ಚಿದ ಮೇಲೆ ಅವರು ಕಾಗೆ ಅವರ ಜೊತೆ ಸೇರ್ಕೊಂಡು ಕಾಂಗ್ರೆಸ್ ಸೇರಿ ನನಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬರ್ತೀನಿ ಅಂತ ಹೇಳ್ತಾರೆ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ ನಾಲ್ಕು ತಿಂಗಳದಿಂದ ತಮ್ಮ ನೆಟ್ವರ್ಕ್ ಪ್ರಾರಂಭ ಮಾಡಿದ್ದಾರೆ ಸಹೋದರರ ಜೋಡಿಗಳು. ಯಾರಪ್ಪ ಅವರು? ಮಾಜಿ ಸಚಿವರು ಸಚಿವ ಜಾರಕಿಹೊಳಿ, ಸತೀಶ್ ಅವರು, ಲಖನ್ ಅವರು ಕೂಡ್ಕೊಂಡು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಯುವಕರ ಪಡೆಗಳನ್ನು ತಯಾರು ಮಾಡಿ ಎಲ್ಲರ ಜೊತೆ ಮತದಾರರ ಮನವೊಲಿಸಿಬಿಟ್ಟಿದ್ದಾರೆ ಈಗಾಗಲೇ. ಆ ಮನವೊಲಿಸಲಿಕ್ಕೆ ಕಾರಣ ಏನು? ಅವರು ಎರಡು ಉದ್ದೇಶ ಇಟ್ಕೊಂಡು ಮನೆಗೆ ಬರ್ತಾ ಇದ್ದಾರೆ. ಪ್ರತಿ ಮತದಾರನ ಮನೆಗೆ ಬರ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಮತ್ತು ಲಖನ್ ಜಾರಕಿಹೊಳಿ ಅವರು. ಅವರ ಎರಡು ಉದ್ದೇಶ ಯಾವ ಉದ್ದೇಶಪ್ಪ? ನಿಮ್ಮ ನೇರವಾದ ಕೆಲಸ ನಿಮ್ಮ ನೇರವಾದ ಕೈಗೆ ಒಂದು. ಎರಡನೇದು ಸರ್ವಾಧಿಕಾರ ಮತ್ತು ಭ್ರಷ್ಟಾಚಾರ ರಹಿತ ಆಡಳಿತ ಎರಡು. ಇಲ್ಲಿ ಯಾವುದೇ ಪಕ್ಷ ಅನ್ನೋದು ಸಹಿತ ನೋಡಬೇಡಿ, ವ್ಯಕ್ತಿ ನೋಡಿ ಮತ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಮೂರು, ಅವರಲ್ಲಿ ಇರುವಂತ ಮೂರು ಉದ್ದೇಶಗಳು. ಇವರು ಅಶೋಕ್ ಪೂಜಾರಿ ಅವರು ಈಗ ಬೈ ಚಾನ್ಸ್ ಏನಾದರೂ ಕಾಂಗ್ರೆಸ್ ಟಿಕೆಟು ಬೈ ಲಕ್ ಏನಾದರೂ ಸಿಕ್ಬಿಟ್ರೆ ಕಾಂಗ್ರೆಸ್ ಇಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಕಾಂಗ್ರೆಸ್ ಸರ್ವನಾಶ ಆಗುತ್ತದೆ ಅಂತ ಈಗಾಗಲೇ ಘಂಟಾಘೋಷವಾಗಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ಬಿಟ್ಟಿದ್ದಾರೆ. ಯಾವ ತಿರುವು ಪಡೆಯುತ್ತೆ ಹೈ ವೋಲ್ಟೇಜ್? ಕರ್ನಾಟಕ ರಾಜ್ಯದ ಜನತೆ, ಇಡೀ ಭಾರತದ ಜನತೆ ಇವತ್ತು Gokak ದ ಕ್ಷೇತ್ರದ ಮೇಲೆ ಕಣ್ಣಿಟ್ಟು ನೋಡ್ತಾ ಇದೆ ವೀಕ್ಷಕರೇ. ಇದು ಬಹಳ ಮಹತ್ವಪೂರ್ಣವಾದ ಕ್ಷೇತ್ರ ಅಲ್ವಾ? ಯಾಕಂದ್ರೆ ಕರ್ನಾಟಕ ಸರ್ಕಾರದ ರಾಜಕೀಯ ಬುಡಮೇಲು ಉಳಿವು ಅಳಿವು ಪ್ರಶ್ನೆ Gokak ದಿಂದ ಪ್ರಾರಂಭ ಆಗುತ್ತೆ. ಬೆಳಗಾವಿ ಜಿಲ್ಲಾ ಕುಂದಾನಗರಿ ಆದ್ರೆ ಕುಂದಾಗಿಂತಲೂ ಗಟ್ಟಿ ನಗರ Gokak ಆಗಿಬಿಡುತ್ತೆ. ಕರ್ದಂಟಂದ್ರೆ ಕಾಂಕ್ರೀಟ್ ಇದ್ದಂಗೆ, ಅದು ಯಾವಾಗಲೂ ಶಿಥಿಲಾಗೋಲ್ಲ, ಯಾವಾಗಲೂ ಬಿರುಕು ಬೀಳೋಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈಗ ಪ್ರತಿ ಮತದಾರನ ಕೇಳಿದರೆ ನಾಳೆ ಏನಾಗುತ್ತೆ, ನಾಡ್ದು ಏನಾಗುತ್ತೆ, ಸಾಯಂಕಾಲ ಏನಾಗುತ್ತೆ, ಪ್ರತಿಯೊಂದು ನೋಡಿ, ಹೋಟೆಲ್ದಲ್ಲಿ ನೋಡಿ, ಪಾನ್ ಶಾಪ್ದಲ್ಲಿ ನೋಡಿ, ಮೃತ್ಯುಂಜಯ ಸರ್ಕಲ್ದಲ್ಲಿ ನೋಡಿ, ಶಿಂದೆ ಕುರುಬಡ ಗ್ರಾಮದ ಕಟ್ಟೆಗಳೆಲ್ಲ ಮೇಲೆ ನೋಡಿ, ಮೇಲ್ಮಟ್ಟಿ, ಸಾವಳಗಿ, ಪ್ರತಿಯೊಂದು ಗ್ರಾಮದಲ್ಲಿ ನಾವು ತಿರುಗಾಡಿದಾಗ ಒಂಬತ್ತು ಗಂಟೆ ಊಟ ಮಾಡಿದ ತಕ್ಷಣ ಎಲ್ಲರೂ ಪಂಚಾಯಿತಿ ಕಟ್ಟೆಯ ಮೇಲೆ ಕೂತ್ಕೊಂಡು Gokak ತಾಲೂಕಿನ ತಿರುವು ಮುರುವುಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ, ಅಶೋಕ್ ಪೂಜಾರಿ ಅವರಿಗೆ ಟಿಕೆಟ್ ತರ್ತೀವಿ, ಪ್ರತಿ ಮನೆ ಮನೆಗೆ ಅಡ್ಡಾಡ್ತೀನಿ, ಪ್ರತಿ ಮತದಾರನ ಮನ ಒಲಿಸ್ತೀನಿ. ಇದು ಸಾಧ್ಯನಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಳೆದ ಐದು ವರ್ಷದಿಂದ ಏನಾದರೂ ಇಲ್ಲಿ ನೆಟ್ವರ್ಕ್ ಮಾಡ್ತಿದ್ರೆ ಅವರಿಗೆ ಪ್ಲಸ್ ಆಗ್ತಿತ್ತು. ದಿಢೀರನೆ ಬೆಟ್ಬಿಟ್ಟು ತಮ್ಮ ರಾಜಕೀಯ ವೈಷಮ್ಯದಿಂದ ಮತದಾರನ ಮನವೊಲಿಸೋದು ಇಲ್ಲಿ ಅಷ್ಟು ಮತದಾರ ಮುಗ್ಧನಲ್ಲ. ಯಾಕಂದ್ರೆ ಇಪ್ಪತ್ತೈದು ವರ್ಷಗಳಿಂದ ರಮೇಶ್ ಜಾರಕಿಹೊಳಿ ಅವರ ನಂಟಿನಲ್ಲಿರುವಂತಹ ಜನ ಇಲ್ಲಿಯ ಮತದಾರರು. ಅವರೇನು ಮುಗ್ಧರಲ್ಲ, ಪ್ರತಿಭಾವಂತರು, ಚಾಣಾಕ್ಷರು. ಯಾರನ್ನು ಯಾವಾಗ ಆರಿಸಿ ತರಬೇಕು, ಯಾರನ್ನು ಯಾವಾಗ ಮನೆಗೆ ಕಳಿಸ್ಬೇಕು ಅನ್ನೋ ತೀರ್ಮಾನ ಇಲ್ಲಿಯ Gokak ಮತಕ್ಷೇತ್ರದ ಜನತೆ, Gokak ತಾಲೂಕಿನ ಜನತೆ ದಿಕ್ಸೂಚಿ ತೋರಿಸಿದಂತ ಕ್ಷೇತ್ರ ಅಂದ್ರೆ ಕರ್ನಾಟಕದ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ Gokak ಪ್ರಮುಖ ಪಾತ್ರ ವಹಿಸುತ್ತದೆ. ವೀಕ್ಷಕರೇ, ಇದೊಂದು ಬಹಳ ಅದ್ಭುತ ನಮ್ಮ ಕ್ಷೇತ್ರ. ಈ ಕ್ಷೇತ್ರದ ಮತದಾರರ ಪರಿಸ್ಥಿತಿ ನೋಡಿ, ಕೆಲವು ಮತದಾರರು ಹೇಳ್ತಾರೆ ನಮಗೆ ಮೂಲಭೂತ ಸೌಲಭ್ಯದ ಕೊರತೆ ಇದೆ, ನಮ್ಮಲ್ಲಿ ಅಭಿವೃದ್ಧಿ ಕೊರತೆ ಇದೆ. ಈಗ ಮತದಾರ ಪ್ರತಿಯೊಂದು ಅಭಿವೃದ್ಧಿ ಕೆಲಸ ಕೇಳಬೇಕಾದ್ರೆ ಮಂತ್ರಿ ಶಾಸಕ ಹತ್ರ ಹೋಗಬಾರ್ದಂತ ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ತೀವಿ. ನಿಮ್ಮ ಮನೆಗೆ ಅಧಿಕಾರ, ನಿಮ್ಮ ದೂರು ದುಃಖ ದುಮ್ಮಾನ ನಿಮ್ಮ ಪಂಚಾಯಿತಿ ಕಟ್ಟೆಯಲ್ಲಿ ಇತ್ಯರ್ಥ ಅಂತ ಘಂಟಾಘೋಷವಾಗಿ ಲಖನ್ ಮತ್ತು ಸತೀಶ್ ಹೇಳ್ತಾರೆ. ಈಗ ಕೆಲವರು ರಮೇಶ್ ಜಾರಕಿಹೊಳಿ ಅವರು ತುಂಬಾ ಒಳ್ಳೆಯ ವ್ಯಕ್ತಿ, ಅವರ ಪರಿಪೂರ್ಣ ಅದ್ಭುತ ಹೃದಯ, ತೆರೆದ ಹೃದಯದಂತ ಇದ್ದವರು ಅವರು. ಆದರೆ ಅವರ ಬೆಂಬಲಿಗರು ಇಲ್ಲ ಸಲ್ಲದ್ದನ್ನ ಚಾಡಿ ಚುಗುಲಿ ಹೇಳಿ, ಅನೇಕ ರೀತಿಯ ನಮ್ಮ ವಿರುದ್ಧಗಳನ್ನ ಹೇಳಿ, ಅಲ್ಲಿ ಇಲ್ಲಿ ಜನರ ಹತ್ರ ಹಣ ವಸೂಲಿ ಮಾಡಿ ರಮೇಶ್ ಜಾರಕಿಹೊಳಿ ಅವರ ಹೆಸರನ್ನು ಕೆಡಿಸಿದ್ದಾರೆ. ಅದನ್ನು ಮಾಜಿ ಸಚಿವರು ಕೂಲಂಕುಷವಾಗಿ ನೆನಪು ಮಾಡ್ಕೋಬೇಕು, ತನಿಖೆ ಮಾಡಿಸ್ಬೇಕು. ತಮ್ಮ ಗುಪ್ತ ಜನರಿಂದ ಅದನ್ನು ತನಿಖೆ ಮಾಡಿಸ್ಬೇಕು. ಯಾಕಂದ್ರೆ ಈ ಮಾತು ಹೇಳ್ಬೇಕಂದ್ರೆ ಸತೀಶ್ ಅವರು ಲಕ್ಕನವರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಅಲ್ಲಿ ಇದೇ ದೂರುಗಳು ಬರ್ತಾ ಇದ್ದಾವೆ. ಮನೆ ಕೊಡಿಸ್ತೀನಂತ ದುಡ್ಡು ತಗೊಂಡಿದ್ದಾರೆ. ಆಮೇಲೆ ಮನೆ ಕಟ್ಟಡ ಕಟ್ಟುವಾಗ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೆ ಅದನ್ನ ಹೆದರಿಸಿ ಬೆದರಿಸಿ ಐವತ್ತು ಸಾವಿರ ಅರವತ್ತು ಸಾವಿರ ಮನೆ ಕಟ್ಟಡ ಪರ್ಮಿಷನ್ಗೋಸ್ಕರ ಇವೆಲ್ಲ ಇಲ್ಲಿಯ ಕೆಲವು ಮರಿ ಪುಡಾರಿಗಳಿಂದ ರಮೇಶ್ ಜಾರಕಿಹೊಳಿ ಅವರಿಗೆ ಒಂದು ಕಲಂಕ ಮುಟ್ತಾ ಇದೆ ವೀಕ್ಷಕರೇ. ರಮೇಶ್ ಜಾರಕಿಹೊಳಿ ಅವರ ಬಗ್ಗೆ ಪ್ರತಿಯೊಂದು ಭ್ರಷ್ಟಾಚಾರದ ಆರೋಪಗಳನ್ನ ಹೊರಿಸಲಿಕ್ಕೆ ಮತದಾರ ಸಾಧ್ಯವಿಲ್ಲ. ಮತದಾರ ಯಾವ ರೀತಿ ಆರೋಪಗಳನ್ನ ಮಾಡ್ತಾ ಇದ್ದಾನೆ, ಮತದಾರ ಯಾವ ರೀತಿಯ ಅವರ ಮೇಲೆ ಗುಮಾನಿ ವ್ಯಕ್ತಪಡಿಸ್ತಾ ಇದ್ದಾನಂದ್ರೆ, ರಮೇಶ್ ಜಾರಕಿಹೊಳಿ ಅವರ ಯಾವುದೇ ನೇರ ಸಂಪರ್ಕವಿಲ್ಲದೆ ಈ ಜನ ಮರಿ ಎಂ ಎಲ್ ಎಗಳಾಗಿದ್ದಾರೆ. ಈ ಮರಿ ಎಂ ಎಲ್ ಎಗಳನ್ನ ಮಟ್ಟಿ ಹಾಕಿ ರಮೇಶ್ ಜಾರಕಿಹೊಳಿ ಅವರಿಗೆ ನಾವು ಯಾವಾಗಲೂ ಇಪ್ಪತ್ತೈದು ವರ್ಷದಿಂದ ಬೆಂಬಲ ಕೊಟ್ಟಿದ್ದೀವಲ್ಲ, ಅದೇ ರೀತಿ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ವೀಕ್ಷಕರೇ, Gokak ದು ಹೈ ವೋಲ್ಟೇಜು. ಈ ಹೈ ವೋಲ್ಟೇಜ್ ಅಂದ್ರೆ ಇದು ಟೂ ಟ್ವೆಂಟಿ ಕೆ ವಿ ಇದ್ದಂಗೆ. ಇದನ್ನೇ ಮುಟ್ಟಿದರೆ ಭಸ್ಮ, ಹಿಡಿದರೇನು ಭಸ್ಮ, ಆಫ್ ಮಾಡಿದರೆ ಶಾಂತು. ಇದು ಸೂರ್ಯನ ಪ್ರಕರಣದ ಕೆಂಪಾದ ಕೆಂಡ ಉರಿಯುವಂತ Gokak ದ ಹೈ ವೋಲ್ಟೇಜ್ ನಗರ ಆಗಿದೆ. ಮತದಾರ ಯಾವ ತಿರುವು ಪಡೆಯುತ್ತಾನೆ, ಅಶೋಕ್ ಪೂಜಾರಿಯ ತೀರ್ಮಾನ, ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ರೀತಿ ಇಲ್ಲಿ ನಮ್ಮ Gokak ಕ್ಷೇತ್ರಕ್ಕೆ ದಾಪುಗಾಲು ಹಾಕ್ತಾರೆ ಅದನ್ನ ಜನತೆ ನಿರ್ಣಯಿಸಬೇಕು. ಜನತೆಯ ತೀರ್ಮಾನವೇ ಅಂತಿಮ. ಇದು ಮೂರನೇ ಸುದ್ದಿ. ನಾಲ್ಕನೇ ಸುದ್ದಿ ಹೇಳ್ತೀನಿ. Ghataprabha ಕ್ಕೆ ಬಡ ಕಲಾವಿದರು ಬಂದಿದ್ದಾರೆ. ಒಂದು ನಾಟಕ ಕಂಪನಿ ಮಾಡಿಕೊಂಡು ವಿಧವೆ ಮಹಿಳೆ ರಾಜಿ ರಾಣಿ ಚೆನ್ನಮ್ಮ ಅವಾರ್ಡ್ ತಗೊಂಡಳು, ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಳು, ದೆಹಲಿ ನಾಟಕ ಅಕಾಡೆಮಿಯಿಂದ ಪ್ರಶಸ್ತಿ ತಗೊಂಡಳು. ಪ್ರೇಮ ಗುಳೇದ್ಗುಡ್ ಅಂತ ಹೆಣ್ಮಗಳು ಹಿರಿಯಳಿದಾಳೆ. ಅವಳು ತನ್ನ ತಂಡವನ್ನು ಕಟ್ಟಿಕೊಂಡು Ghataprabha ಕ್ಕೆ ಜಮೀನ್ದಾರರ ಮನೆತನ ಅಂತ ನಾಟಕ ನಿನ್ನೆ ಉದ್ಘಾಟನೆ ಆಗಿದೆ. ಆ ಉದ್ಘಾಟನೆ ಸಮಯದಲ್ಲಿ ಅನೇಕ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಅನೇಕ ಗಣ್ಯಮಾನ್ಯರು ಎಲ್ಲರೂ ಉಪಸ್ಥಿತರಿದ್ದು ಅವರಿಗೆ ಹಾರೈಕೆ ಹರಿಸಿದ್ದಾರೆ. ಆ ನಾಟಕವನ್ನು ದಯವಿಟ್ಟು Ghataprabha ದ ಜನತೆ, ಸುತ್ತಮುತ್ತಲಿನ ಜನತೆ, ಸಿಂಧಿ ಕುರುಬೆಟ್ಟು, ಪಾಮಲದಿನ್ನಿ, ಬಡಿಗವಾಡು, Ghataprabha, ಶಿರಿಡಾನು, ಹುಕ್ಕೇರಿ ಪ್ರತಿಯೊಂದು ಸುತ್ತಮುತ್ತಲಿನ ಹಳ್ಳಿಯವರು ಇಂದಿನ ಆಧುನಿಕ ಜಗತ್ತಿನಲ್ಲಿ ವ್ಯಾಟ್ಸಪ್ ಮತ್ತು ಮೊಬೈಲಕ್ಕೆ ಮಾರು ಹೋಗದೆ ಪ್ರತಿಯೊಂದು ಟಿವಿ ಮುಖಾಂತರನೇ ನೋಡಲದೆ ನಿಜವಾದ ಕಲಾವಿದರಿಗೆ ಬೆಂಬಲಾಗಿ ನಿಲ್ಲಿ. ಆ ಕಲಾವಿದರಿಗೆ ನೀವು ಪ್ರೋತ್ಸಾಹ ನೀಡಿದರೆ ಅದವರ ಬದುಕು ನಿಜಕ್ಕೂ ಒಂದು ಅದ್ಭುತ ಬದುಕಾಗುತ್ತೆ. ಅವರ ಪ್ರತಿಯೊಂದು ದಿನದ ಖರ್ಚ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚದೆ. ಗಂಜಿ ಊಟಕ್ಕೂ ಸಹಿತ ಅವರು ಅಲೆದು ಅಲೆದು ಅಲ್ಲಿ ಫ್ಲಡ್ ಪ್ರವಾಹ ಬಂದಾಗ ಬಿಜಾಪುರ ಗುಲ್ಬರ್ಗಾದಲ್ಲಿ ಎಲ್ಲವನ್ನು ಕಳೆದುಕೊಂಡು ನಮ್ಮ Ghataprabha ಪುಣ್ಯಾತ್ಮರ ಸ್ಥಳಕ್ಕೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಸ್ಥಾನಕ್ಕೆ ಬಂದಿದ್ದಾರೆ. ಆ ದೇವರು ಅವರಿಗೆ ಕಾಪಾಡಲಿ, ಅವರಿಗೆ ರಕ್ಷಣೆ ಕೊಡಲಿ. ಅವರಿಗೆ ನೀವೆಲ್ಲರೂ Ghataprabha ದ ಕಲಾಭಿಮಾನಿಗಳು, ಕಲಾವಿದರ ಬಳಗ ಕಲಾ ಜೈಂಟ್ಸ್ ಕ್ಲಬ್ ಹೋಗುದು, ಡಾಕ್ಟರ್ ಅಸೋಸಿಯೇಷನ್, ಪ್ರತಿಯೊಬ್ಬರು ಸಂಘ ಸಂಸ್ಥೆಯವರು ಒಕ್ಕಟ್ಟಾಗಿ ನಾಟಕವನ್ನು ವೀಕ್ಷಿಸಿ, ಆ ವೀಕ್ಷಿಸಿದರೆ ನೀವು ಕೊಟ್ಟಂಥ ಆ ದುಡ್ಡು ಅವರ ಜೀವನ ಉಪಯೋಗಕ್ಕಾಗುತ್ತೆ. ಆ ಕಲಾವಿದರ ಬದುಕಿಗೆ ನಾವು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಮತ್ತೊಂದು ಪ್ರತಿ ಬಾರಿ ವಿನಂತಿ ವಿನಂತಿಯಿಂದ ಹೇಳ್ತೇವೆ, ಅವರ ಬದುಕಿಗೆ ನೀವು ದಾರಿದೀಪರಾಗಿರಿ. ಇವತ್ತಿನ ಮಹತ್ವವಾದ ಸುದ್ದಿಗಳೊಂದಿಗೆ ನಾಳೆ ಮತ್ತೆ ಇಂಪಾರ್ಟೆಂಟ್ ಸುದ್ದಿಯೊಂದಿಗೆ ಬರುತ್ತೇನೆ. ವೀಕ್ಷಕರೇ, ನಮಸ್ಕಾರ.